siddaramaiah ಕ್ಷೇತ್ರ ಯಾವುದಯ್ಯ ಅಂತ ಬಿಜೆಪಿಯವರು ಕೇಳ್ತಿದ್ದಾರೆ. ಆದ್ರೆ ನಮ್ ಕ್ಷೇತ್ರಕ್ಕೆ ಬನ್ನಿ, ನಮ್ ಕ್ಷೇತ್ರಕ್ಕೆ ಬನ್ನಿ ಅಂತಿದ್ದಂತ ಜನ ಇವತ್ತು siddaramaiah ನವ್ರ ಮನೆಗೆ ನುಗ್ಬಿಟ್ರು, ಕಾರನ್ನ ಅಡ್ಡಗಟ್ಟಿದ್ರು. ಆಮೇಲೆ ಆಗಿದ್ದೇ ಬೇರೆ.
ಅವ್ರು ನಿಂದ್ರುದಿಲ್ಲ ಅಂದ್ರೆ ನಾವ್ ಇಲ್ಲೇ ಸುಸೈಡ್ ಮಾಡ್ಕೊಂಡು ಸಾಯಕ್ಕೂ ರೆಡಿ ಅದೀವಿ.
ನೀವು ಬರೇ ನಾಮಿನೇಷನ್ ಮಾಡಿ ಹೋಗ್ರಿ, ನಿಮ್ಮನ್ನ ಗೆಲ್ಲಿಸ್ತಕ್ಕಂಥ ಕರ್ತವ್ಯ ಬದಾಮಿ ಕ್ಷೇತ್ರ ಜನರದ್ದು ಅಂತ ಹೇಳಿ ನಾವು ಹೇಳಿ.
ಮಾಜಿ ಸಿಎಂ siddaramaiahಗೆ ಕ್ಷೇತ್ರಕ್ಕಾಗಿ ಡಿಮ್ಯಾಂಡ್ ಶುರುವಾಗಿದೆ. ಬಾದಾಮಿ ಹಾಗೂ ವರುಣಾ ಕ್ಷೇತ್ರದಿಂದ ಸ್ಪರ್ಧೆಗೆ ಬೆಂಬಲಿಗರು ಒತ್ತಾಯಿಸಿದ್ರು. ಒತ್ತಾಯಿಸಿದ್ದಷ್ಟೇ ಅಲ್ಲ, siddaramaiah ಮನೆಗೆ ಮುತ್ತಿಗೆ ಹಾಕಿದ್ರು. ಬಾದಾಮಿಯಿಂದ ಬಂದ ನೂರಾರು ಕಾರ್ಯಕರ್ತರು ಮೂವತ್ತಕ್ಕೂ ಹೆಚ್ಚು ಕ್ರೂಸರ್ ವಾಹನದಲ್ಲಿ ಬಂದ್ರು. ಪೊಲೀಸರು ಬಂದ್ರು ಕೇಳಲಿಲ್ಲ. ಗೇಟ್ ಮುಂದೆ ಜಮಾಯಿಸಿದ್ರು. ಹೋಗ್ರಪ್ಪ ಅಂದ್ರು ಕೇಳದೆ ಅಲ್ಲೇ ಕೂತ್ಕೊಂಡ್ರು. siddaramaiah ನಿವಾಸಕ್ಕೆ ಆಗಮಿಸಿ ತಮ್ಮ ಕ್ಷೇತ್ರದಲ್ಲೇ ಸ್ಪರ್ಧಿಸುವಂತೆ ಒತ್ತಾಯಿಸಿದ್ರು. ಸಿದ್ದು ಮನವೊಲಿಕೆಗೂ ಬಗ್ಗದ ಬಾದಾಮಿ ಕಾರ್ಯಕರ್ತರು ಸಿದ್ದು ಕಾರಿಗೆ ಬೀಳಲು ಮುಂದಾದ್ರು. ಕಾರನ್ನ ಅಡ್ಡಗಟ್ಟಿದ್ರು. ಬಾದಾಮಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡದಿದ್ರೆ ಕಾಂಗ್ರೆಸ್ ಸ್ಥಾನಗಳಿಗೆ ರಾಜೀನಾಮೆ ನೀಡೋದಾಗಿ ಬೆಂಬಲಿಗರು ಎಚ್ಚರಿಕೆ ಕೊಟ್ರು.
ನಾವಿಬ್ರು ಬ್ಲಾಕ್ ಅಧ್ಯಕ್ಷರು ರಾಜೀನಾಮೆ ಕೊಡ್ತೀವಿ ಸರ್. ಸರ್, ನಾವಿಬ್ರು ಬ್ಲಾಕ್ ಅಧ್ಯಕ್ಷರು ರಾಜೀನಾಮೆ ಕೊಡ್ತೀವಿ ಸರ್.
ನಮ್ಮ ಕಷ್ಟನೂ ಅರ್ಥ ಮಾಡ್ಕೊಳ್ಳಿ ಅಂತ siddaramaiah ಗೋಗರೆದ್ರು. ನನಗೂ ವಯಸ್ಸಾಗಿದೆ ಅಂದ್ರು. ಆದ್ರೂ ಕೇಳಲಿಲ್ಲ. ಕೊನೆಗೆ ಹೈಕಮಾಂಡ್ ಹೇಳಿದ್ರೆ ಕೋಲಾರ ಅಂದ್ರೆ ಕೋಲಾರ, ಬಾದಾಮಿ ಅಂದ್ರೆ ಬಾದಾಮಿಯಲ್ಲಿ ನಿಲ್ತೀನಿ ಅಂತ ಹೇಳಿ ಸಮಾಧಾನ ಪಡಿಸಿದ್ರು.
ಈಗ ಎಪ್ಪತ್ತಾರನೇ ವಯಸ್ಸು ನನಗೆ, ಮತ್ತೆ ಇದೇ ಕೊನೆ ಚುನಾವಣೆ ನನಗೆ, ಗೊತ್ತಾಯ್ತಾ? ಹತ್ರ ಇರ್ತಕ್ಕಂಥ ಜಾಗದಲ್ಲಿ ಹೋಗೋಣ ಅಂತ ಅನ್ಕೊಂಡಿದ್ದೀನಿ ಮನಸ್ಸಿನಲ್ಲಿ. ನಾನು ಬಾದಾಮಿಯಿಂದ ನಿಲ್ತಿದ್ರು ಕೂಡ ನಾನು ಬಾದಾಮಿ ಶಾಸಕನೇ. ಬಾದಾಮಿ ಅವರಿಗೆ ಬಾದಾಮಿ ಅವ್ರನ್ನ ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಬಾದಾಮಿ ಕ್ಷೇತ್ರ ನಮ್ಮ ಕ್ಷೇತ್ರ ಅಂತಲೇ ಅದನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
siddaramaiah ಕೋಲಾರದಿಂದಲೇ ನಿಲ್ಲೋದು ಬಹುತೇಕ ಫೈನಲ್ ಆಗಿದೆ. ಆದ್ರೂ ಬಂದವರ ಮನವೊಲಿಕೆ ಮಾಡಿದ್ದಾರೆ. ನಾನು ಬಾದಾಮಿಯಿಂದ ಸ್ಪರ್ಧೆ ಮಾಡದೆ ಹೋದ್ರೂ ಬಾದಾಮಿ ಅಭಿವೃದ್ಧಿ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. Bureau report, news eighteen.